ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ನಿಮ್ಮ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದಕ್ಕೆ ಕೇವಲ ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಇದೇ ಸಂದರ್ಭದಲ್ಲಿ ಎಲ್ಲಾ ವಿದ್ಯಾರ್ಥಿಗಳು ಪರೀಕ್ಷೆಗೆ ಉತ್ತಮ ರೀತಿಯಲ್ಲಿ ಸಿದ್ಧತೆಯನ್ನ ನಡೆಸ್ತಾ ಇದ್ದೀರಾ ಅಂತ ಹೇಳಿ ಅನ್ಕೊಳ್ತೇನೆ. ಹಾಗೆ ಈ ಹೊತ್ತಿನಲ್ಲೇ ಮಾನ್ಯ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಒಂದು ಆ ವಿಶೇಷವಾದಂತಹ ಸುದ್ದಿಯನ್ನ ಕೊಟ್ಟಿದ್ದಾರೆ. ಅದ್ ಏನು ಅಂತ ಹೇಳಿ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯನ್ನ ಬರೀತಕ್ಕಂತಹ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಗ್ರೇಸ್ ಅಂಕಗಳು ಇರೋದಿಲ್ಲ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸುಮಾರು ವಿದ್ಯಾರ್ಥಿಗಳು ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀರಾ, ಏನಿದು ಗ್ರೇಸ್ ಮಾರ್ಕ್ಸ್, ಏನಕ್ಕೆ ಇರಲ್ಲ, ಈ ರೀತಿ ಎಲ್ಲ ನಿಮ್ಮಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ. ಸೊ ಹಾಗಾಗಿ ಈ ಪ್ರಶ್ನೆಗಳನ್ನ ಕ್ಲಿಯರ್ ಮಾಡ್ತಕ್ಕಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ಅಟ್ಲೀಸ್ಟ್ ಇದ್ರ ಬಗ್ಗೆ ನಿಮ್ಗೆ ಗೊತ್ತಾದ್ರೆ ಆ ಓದಿದ್ರ ಕಡೆ ಕಾನ್ಸಂಟ್ರೇಟ್ ಮಾಡ್ತೀರಾ ಅನ್ನೋ ಉದ್ದೇಶ ಅಷ್ಟೇ. ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪರೀಕ್ಷೆ ಒಂದು ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ನೋಡೋದಾದ್ರೆ, ಕಳೆದ ಬಾರಿ ಏನು ಪರೀಕ್ಷೆ ನಡೀತಲ್ವಾ ವೆಬ್ ಕಾಸ್ಟಿಂಗ್ ನಲ್ಲಿ, ಅದೇ ಮಾದರಿಯಲ್ಲೇ ಈ ವರ್ಷ ಕೂಡ ಪರೀಕ್ಷೆ ಇರುತ್ತೆ. ಸಿಸಿ ಕ್ಯಾಮೆರಾಗಳ ಕಣ್ಗಾವಲಿನ ಕೆಳಗಡೆ ನೀವು ಪರೀಕ್ಷೆಯನ್ನ ಬರೆಯಲಿದ್ದೀರಿ. ಯಾವುದೇ ರೀತಿಯ ಪರೀಕ್ಷಾ ಅಕ್ರಮಗಳಿಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಕಳೆದ ವರ್ಷದ ಫಲಿತಾಂಶ ಹಿಂದಿನ ವರ್ಷಗಳಿಗಿಂತ ತುಂಬಾನೇ ಕಮ್ಮಿ ಬಂದಿತ್ತು. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ನೀಡಿದ್ರು. ಯಾಕೆ ಅಂತ ಹೇಳಿದ್ರೆ ಟೋಟಲ್ ಪರ್ಸೆಂಟೇಜ್ ತುಂಬಾನೇ ಕಮ್ಮಿ ಇತ್ತು ಪಾಸ್ ಆಗಿರ್ತಕ್ಕಂಥ ಸ್ಟೂಡೆಂಟ್ಸ್. ಹಾಗಾಗಿ ಹೋದ್ ವರ್ಷ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಆ ಸಡನ್ ಆಗಿ ವೆಬ್ಕಾಸ್ಟಿಂಗ್ ಅಂತ ಹೇಳಿ ಅನೌನ್ಸ್ ಮಾಡಿದ್ರ ಸಲುವಾಗಿ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ನೀಡಿದ್ರು. ಆದ್ರೆ ಈ ವರ್ಷ ಯಾವುದೇ ರೀತಿಯಾದಂತಹ ಗ್ರೇಸ್ ಅಂಕಗಳನ್ನ ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಬಗ್ಗೆ ಸೀರಿಯಸ್ನೆಸ್ ಹೊಟ್ಟೋಗ್ಬಿಟ್ಟಿದೆ. ಹಾಗೇನೆ ಈ ಹಿಂದೆ ಕೂಡ ಕೋವಿಡ್ ಬ್ಯಾಚ್ ಅಂತ ಹೇಳ್ಬಿಟ್ಟು ಕೋವಿಡ್ ಸಮಯದಲ್ಲಿ ವಿದ್ಯಾರ್ಥಿಗಳು ನೀಟಾಗಿ ಕಲ್ತಿರ್ಲಿಲ್ಲ, ಕಲಿಕೆನಲ್ಲಿ ಹಿಂದುಳಿದಿದ್ದಾರೆ ಅಂತ ಹೇಳಿ ಆಲ್ರೆಡಿ ಶೇಕಡ ಹತ್ತರಷ್ಟು ಗ್ರೇಸ್ ಅಂಕಗಳನ್ನ ಕೊಡ್ತಾ ಇದ್ರು. ಕಳೆದ ಬಾರಿ ಏನಾಯ್ತು, ರಿಸಲ್ಟ್ ಕಡಿಮೆ ಬಂತು, ವೆಬ್ ವೆಬ್ಕಾಸ್ಟಿಂಗ್ ನಲ್ಲಿ ಎಕ್ಸಾಮ್ ಮಾಡಿದ್ವಿ ಅಂತ ಹೇಳಿ ಮತ್ತೆ ಟೆನ್ ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಕೊಟ್ರು. ಅವಾಗ ಹೋದ್ ವರ್ಷ ಯಾರು ಎಕ್ಸಾಮ್ ಬರೆದ್ರಲ್ಲ ಅವರಿಗೆ ಟೋಟಲ್ ಆಗಿ ಆ ಶೇಕಡ ಇಪ್ಪತ್ತರಷ್ಟು ಗ್ರೇಸ್ ಮಾರ್ಕ್ಸ್ ಬಂತು. ಹಾಗಾಗಿ ಈ ವರ್ಷ ಏನ್ ಮಾಡಿದ್ದಾರೆ, ಗ್ರೇಸ್ ಅಂಕಗಳನ್ನ ಕೊಡೋದು ಏನಕ್ಕೆ ಅಂತ ಹೇಳ್ಬಿಟ್ಟು ಏನು ವೆಬ್ಕಾಸ್ಟಿಂಗ್ ಅಡಿನಲ್ಲಿ ಶಿಕ್ಷಣ ಇಲಾಖೆ ಏನ್ ನೀಡಿತ್ತಲ್ಲ ಹತ್ತು ಪರ್ಸೆಂಟ್ ಗ್ರೇಸ್ ಅಂಕಗಳನ್ನ ಈ ಸರಿ ಕೊಡೋದೇ ಇಲ್ಲ ಅಂತ ಹೇಳಿ ಹೇಳಿದ್ದಾರೆ. ಇನ್ನ ಕೋವಿಡ್ ಸಮಯದಲ್ಲಿ ನೀಡಿದಂತಹ ಹತ್ತು ಪರ್ಸೆಂಟ್ ಕೃಪಾಂಕವನ್ನ ಕೊಡ್ತಾರೋ ಇಲ್ವೋ ಇದ್ರ ಬಗ್ಗೆ ಚರ್ಚೆ ನಡೀತಿದೆ, ಏನಾಗುತ್ತೋ ಗೊತ್ತಿಲ್ಲ ಮುಂದೆ. ಬಟ್ ನೀವಂತೂ ಎಲ್ಲದಕ್ಕೂ ಕೂಡ ರೆಡಿ ಆಗಿರ್ಬೇಕು. ಅವ್ರು ಗ್ರೇಸ್ ಅಂಕಗಳನ್ನ ಕೊಡ್ಲಿ ಬಿಡ್ಲಿ, ನೀವು ನಿಮ್ಮ ಪರೀಕ್ಷೆ ಏನು ಎಂಬತ್ತು ಅಂಕಗಳಿಗೆ ಪರೀಕ್ಷೆ ಇದ್ರೆ ಇಪ್ಪತ್ತೆಂಟು ಪಾಸಿಂಗ್ ಮಾರ್ಕ್ಸ್, ಹಾಗೆ ನೂರು ಅಂಕಗಳಿಗೆ ಪರೀಕ್ಷೆ ಇದ್ರೆ ಮೂವತ್ತೈದು ಪಾಸಿಂಗ್ ಮಾರ್ಕ್ಸ್ ಅನ್ನ ತೆಗೆದುಕೊಳ್ಳೇಬೇಕಾಗುತ್ತೆ. ಇನ್ನ ಆಂತರಿಕ ಮೌಲ್ಯಮಾಪನದ ವಿಷಯಕ್ಕೆ ಬಂದ್ರೆ ಎಲ್ಲಾ ಕಡೆ ಸ್ಕೂಲಲ್ಲಿ ನಿಮ್ಗೆ ಹೇಳಿರ್ತಾರೆ, ಆ ತ್ರೀ ಮ್ಯಾನ್ ಕಮಿಟಿ ಬರುತ್ತೆ ಅಂತ ಹೇಳಿ ಹೇಳಿರ್ತಾರೆ. ಏನಕ್ಕೆ ಈ ತ್ರೀ ಮ್ಯಾನ್ ಕಮಿಟಿ ಅಂತ ಹೇಳಿದ್ರೆ, ಕಳೆದ ವರ್ಷದಿಂದ ಈ ರೀತಿಯ ಒಂದು ಕಮಿಟಿ ಬರ್ತಾ ಇದೆ. ವಿದ್ಯಾರ್ಥಿಗಳಿಗೆ ನೀಡಿರ್ತಕ್ಕಂಥ ಆಂತರಿಕ ಅಂಕಕ್ಕೂ ಹಾಗೆ ವಿದ್ಯಾರ್ಥಿ ಮೇನ್ ಥಿಯರಿ ಎಕ್ಸಾಮ್ ನಲ್ಲಿ ಪಡಿತಕ್ಕಂತ ಅಂಕಕ್ಕೂ ಲಾಟ್ ಆಫ್ ಡಿಫರೆನ್ಸಸ್ ಇತ್ತು. ಹಾಗಾಗಿ ಇದನ್ನ ಪರಿಶೀಲನೆ ಮಾಡ್ತಕ್ಕಂಥ ಉದ್ದೇಶದಿಂದಾನೇ ಈ ತ್ರೀ ಮ್ಯಾನ್ ಕಮಿಟಿಯನ್ನ ರಚನೆ ಮಾಡಿದ್ದಾರೆ, ಬಿಟ್ರೆ ಮತ್ತಿನ್ನೇನು ಇಲ್ಲ ಅಂತ ಹೇಳಿ ಹೇಳ್ತಾ ವಿದ್ಯಾರ್ಥಿಗಳು ಯಾರು ಭಯ ಪಡ್ಕೋಬೇಡಿ, ಎಕ್ಸಾಮ್ ಆ ರೀತಿ ಇರುತ್ತಂತೆ ಈ ರೀತಿ ಇರುತ್ತೆ ಅಂತ ಹೇಳಿ ಸುಮಾರು ನಿಮ್ ಕಿವಿಗ್ ಬಿದ್ದಿರುತ್ತೆ. ಬಟ್ ಓದಿರೋರ್ಗೆ ಯಾವ ಎಕ್ಸಾಮ್ ಆದ್ರೇನು ಹೇಗ್ ಮಾಡಿದ್ರೇನು ಈಸಿಯಾಗಿ ಫೇಸ್ ಮಾಡ್ತಾರೆ. ವೆಬ್ ಕಾಸ್ಟಿಂಗ್ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಡಿ. ಈಗಂತೂ ಎಲ್ಲಾ ಸ್ಕೂಲಲ್ಲೂ ಕೂಡ ಸಿ ಸಿ ಕ್ಯಾಮ್ರಾಸ್ ಇದ್ದೇ ಇರುತ್ತೆ. ಸಿ ಸಿ ಕ್ಯಾಮ್ರಾ ಕೆಳಗಡೆ ಕೂತ್ಕೊಂಡು ಪಾಠ ಕೇಳ್ತೀರಾ ಅಂದ್ರೆ ಏನ್ ಪರೀಕ್ಷೆ ಬರೆಯೋದೇನ್ ದೊಡ್ಡದಲ್ವಾ? ಸೊ ಹಾಗಾಗಿ ಆರಾಮಾಗಿ ಈಗಾಗಲೇ ಮಾಡೆಲ್ ಕ್ವಶನ್ ಪೇಪರ್ಸ್ ನ ಬಿಟ್ಟಿದ್ದಾರೆ, ಹಾಗೆ ಆ ಪೋರ್ಷನ್ಸ್ ಎಲ್ಲ ಕಂಪ್ಲೀಟ್ ಆಗಿರುತ್ತೆ. ಎಕ್ಸಾಮ್ ಹೇಗಿರುತ್ತೆ, ಮಾರ್ಕ್ಸ್ ಕೊಡ್ತಾರಾ ಬಿಡ್ತಾರಾ ಅದೆಲ್ಲ ಏನು ಯೋಚನೆ ಮಾಡ್ದೇನೆ ನಿಮ್ ಕೆಲಸ ಏನು ಓದೋದು ಓದೋದು ಓದೋದು, ಇಷ್ಟನ್ನ ನೀಟಾಗಿ ಮಾಡಿ ಪರೀಕ್ಷೆನಂತೂ ತುಂಬಾ ಚೆನ್ನಾಗಿ ಬರೀತೀರಾ ಅಂತ ಹೇಳಿ ನಾನು ಹೇಳ್ಬಲ್ಲೆ. ಹಾಗೇನೆ ನಿಮ್ಮ ಫಲಿತಾಂಶವನ್ನು ಉತ್ತಮಪಡಿಸೋ ಸಲುವಾಗಿನೇ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಇದೆ, ಇದು ನಿಮಗೆ ಗೊತ್ತಿದೆ. ಪರೀಕ್ಷೆ ಒಂದರಲ್ಲಿ ಕಡಿಮೆ ಅಂಕ ಬಂತು ಅಂತ ಹೇಳಿದ್ರೆ ನೀವು ಎರಡನೇ ಪರೀಕ್ಷೆ ತಗೋಬಹುದು, ಅದ್ರಲ್ಲೂ ಕಡಿಮೆ ಅಂಕ ಬಂತು ಅಂದ್ರೆ ಮೂರನೇ ಪರೀಕ್ಷೆ ತಗೋಬಹುದು. ಮೂರು ಪರೀಕ್ಷೆಗಳಾದ್ಮೇಲೆ ಮೂರು ಪರೀಕ್ಷೆನಲ್ಲಿ ಯಾವ ಆ ಪರೀಕ್ಷೆನಲ್ಲಿ ನೀವು ಜಾಸ್ತಿ ಅಂಕ ಗಳಿಸಿದ್ದೀರೋ ಅದನ್ನ ಕನ್ಸಿಡರ್ ಮಾಡ್ತಾರೆ ನಿಮ್ಮ ಅಂಕ ಪಟ್ಟಿಗೆ ನಮೂದಿಸೋದಕ್ಕೆ ಅಲ್ವಾ? ಸೊ ಈ ರೀತಿ ಮೂರು ಪರೀಕ್ಷೆಗಳಿದಾವೆ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ಬೇಡಿ. ಯಾಕಂದ್ರೆ ಪರೀಕ್ಷೆಗಳು ಒಂದು, ಎರಡು, ಮೂರು ಇರ್ಬೋದು, ಹಾಗೆ ಪ್ರಶ್ನೆ ಪತ್ರಿಕೆ ಕೂಡ ಅಷ್ಟೇನೆ ಟಫ್ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಪರೀಕ್ಷೆ ಒಂದರಲ್ಲಿ ಬರೀ ಫೇಲ್ ಆಗಿರ್ತಕ್ಕಂತಹ ವಿದ್ಯಾರ್ಥಿಗಳಷ್ಟೇ ಪರೀಕ್ಷೆ ಎರಡನ್ನ ಬರೆಯಲ್ಲ, ರಿಸಲ್ಟ್ ಅನ್ನ ಮಾರ್ಕ್ಸ್ ಅನ್ನ ಜಾಸ್ತಿ ಮಾಡ್ಕೋಬೇಕು ಅಂತಕ್ಕಂತಹ ವಿದ್ಯಾರ್ಥಿಗಳು ಕೂಡ ಪರೀಕ್ಷೆ ಎರಡನ್ನ ಮೂರನ್ನ ಬರೀತಾರೆ. ಹಾಗಾಗಿ ಫಸ್ಟ್ ಪೇಪರ್ ಅಂದ್ರೆ ಕಷ್ಟ ಇರುತ್ತೆ, ಸೆಕೆಂಡ್ ಪೇಪರು ಫೇಲ್ ಆಗಿರೋರಿಗೆ ಕೊಡ್ತಾರೆ, ಈಸಿ ಇರುತ್ತೆ, ಆ ತರ ಎಲ್ಲ ಏನ್ ಅನ್ಕೋಬೇಡಿ. ಸೊ ಕ್ಲಿಷ್ಟತೆಯ ಮಟ್ಟ ಅದೇ ರೀತಿಯಾಗಿರುತ್ತೆ. ಹಾಗೆ ಇನ್ನೊಂದು ವಿಷಯ ಕೂಡ ಹೇಳಿದ್ದಾರೆ, ಯಾರು ಎಸ್ ಎಸ್ ಎಲ್ ಸಿ ಪರೀಕ್ಷೆನಲ್ಲಿ ಫೇಲ್ ಆಗ್ತಿರೋ ಅವ್ರು ಮುಂದಿನ ವರ್ಷ ಮತ್ತೆ ಶಾಲೆಗೆ ಬರ್ತಕ್ಕಂತ ಅವಕಾಶ ಇದೆ ಅಂತೇಳಿ ಹೇಳಿದ್ದಾರೆ. ಸೊ ಅವಕಾಶ ಏನೋ ಕೊಟ್ಟಿರ್ಬೋದು, ಆದ್ರೆ ಆ ಯಾರು ಕೂಡ ಫೇಲ್ ಆಗಕ್ ಹೋಗ್ಬೇಡಿ. ಫೇಲ್ ಆಗಿ ಮತ್ತೆ ಅದೇ ಸ್ಕೂಲ್ಗೆ ನಮ್ಮ ಜೂನಿಯರ್ಸ್ ಜೊತೆ ನಿಮ್ಮ ಜೂನಿಯರ್ಸ್ ಜೊತೆ ಸ್ಕೂಲಿಗೆ ಹೋದ್ರೆ ಏನ್ ಚೆನ್ನಾಗಿರುತ್ತಲ್ವಾ? ಹಾಗಾಗಿ ಪರೀಕ್ಷೆ ಹೇಗಿರುತ್ತೆ, ಏನು ಗ್ರೇಸ್ ಮಾರ್ಕ್ಸ್ ಕೊಡ್ತಾರಾ ಬಿಡ್ತಾರಾ, ಯಾವುದೇ ರೀತಿ ಥಾಟ್ಸ್ ನಿಮ್ ತಲೆನಲ್ಲಿ ಬರ್ದೇನೆ ನಿಮ್ ಕೈನಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಾಮಾಣಿಕವಾದಂತ ಪ್ರಯತ್ನವನ್ನ ಮಾಡಿ, ಖಂಡಿತ ಒಳ್ಳೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಸೊ ವೆಬ್ ಕಾಸ್ಟಿಂಗ್ ಬಗ್ಗೆ, ತ್ರೀ ಮ್ಯಾನ್ ಕಮಿಟಿ ಬಗ್ಗೆ, ಹಾಗೆ ಎಕ್ಸಾಮ್ ಒನ್ ಟೂ ತ್ರೀ ಬಗ್ಗೆ ಸಾಕಷ್ಟು ವಿದ್ಯಾರ್ಥಿಗಳಲ್ಲಿ ಗೊಂದಲ ಇತ್ತು, ಯಾರಿಗೂ ಕೂಡ ಕ್ಲಾರಿಟಿ ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳು ಇದನ್ನು ತಿಳ್ಕೊಂಡಿರ್ಲೇಬೇಕು ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ಮಾಡಿದೀನಿ. ಸೊ ಹಾಗೆ ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಶೇರ್ ಮಾಡಿ, ಮಕ್ಕಳಿಗೂ ಕೂಡ ಗೊತ್ತಾಗ್ಲಿ ಈ ಗ್ರೇಸ್ ಮಾರ್ಕ್ಸ್ ಅಂದ್ರೆ ಏನು ಅಂತ ಹೇಳಿ ಗೊತ್ತಾಗ್ಲಿ. ಇನ್ನೊಂದು ಹೇಳ್ಬಿಡ್ತೀನಿ, ಗ್ರೇಸ್ ಮಾರ್ಕ್ಸ್ ಅಂದ್ರೆ ಏನು ಅಂತ ಹೇಳಿದ್ರೆ, ಈಗ ತ್ರೀ ಸಬ್ಜೆಕ್ಟ್ಸ್ ಅಲ್ಲಿ ನೀವು ಪಾಸ್ ಆಗೋದಕ್ಕೆ ನಿಯರ್ ಅಲ್ಲಿ ಇರ್ತೀರಾ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಈ ತರ ತಗೊಂಡಿರ್ತೀರಾ. ಇನ್ನ ಮೂರು ನಾಲ್ಕು ಮಾರ್ಕ್ಸ್ ಬೇಕಾಗಿರುತ್ತೆ ನಿಮಗೆ ಪಾಸ್ ಆಗಕ್ಕೆ. ಆ ಸಂದರ್ಭದಲ್ಲಿ ಎರಡು ಮೂರು ಅಂಕಗಳಿಗೆ ಯಾಕೆ ವಿದ್ಯಾರ್ಥಿಗಳನ್ನ ಫೇಲ್ ಮಾಡೋದು ಅಂತ ಹೇಳಿ ಟೆನ್ ಪರ್ಸೆಂಟ್ ಗ್ರೇಸ್ ಮಾರ್ಕ್ಸ್ ಅನ್ನ ಕೊಟ್ಟು ಆ ಅಂಕಗಳನ್ನ ಮೂರು ಸಬ್ಜೆಕ್ಟ್ಗೆ ಹಾಕ್ಬಿಟ್ಟು ಪಾಸ್ ಮಾಡ್ತಾ ಇದ್ರು. ಓಕೆನಾ? ಇದೇ ಗ್ರೇಸ್ ಮಾರ್ಕ್ಸ್. ಹೋದ್ ವರ್ಷ ವೆಬ್ ಕಾಸ್ಟಿಂಗ್ ಅಡಿನಲ್ಲಿ ಇನ್ನ ಟೆನ್ ಪರ್ಸೆಂಟ್ ಗ್ರೇಸ್ ಕೊಟ್ರು, ಹಾಗಾಗಿ ತುಂಬಾ ಕಡಿಮೆ ಅಂಕಗಳನ್ನ ತೆಗೆದಿರೋರೆಲ್ಲ ಪಾಸ್ ಆಗಿದ್ದಾರೆ. ಸೊ ಇದಿಷ್ಟು ಮಾಹಿತಿನ ನೀವು ತಲೆಯಲ್ಲಿ ಇಟ್ಕೊಂಡು ನೀಟಾಗಿ ಓದಿ, ಈ ರೀತಿ ಪರೀಕ್ಷೆ ಇರುತ್ತೆ ಅಂತೇಳಿ ಹೇಳ್ತಾ ಈ ಒಂದು ವಿಡಿಯೋನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.